ಇವತ್ತಿನ ವಿಶೇಷವಾಗಿ ನವರಾತ್ರಿ. ಯಾವ ರಾಶಿಯವರಿಗೆ ಈ ನವರಾತ್ರಿ ಟೈಮ್ನಲ್ಲಿ ಶುಭ ಮತ್ತು ಅಶುಭ ಇದೆ? ಮೊದಲನೇ ನವರಾತ್ರಿಯ ಶೈಲಪುತ್ರಿ ಎಂಬ ಅವತಾರದಲ್ಲಿ ಅವರು ಬರ್ತಾರೆ. ತುಲಾ, ಸಿಂಹ, ಕನ್ಯಾ ರಾಶಿಯವರಿಗೆ ವಿಶೇಷವಾದಂಥ ಮಹಾಲಕ್ಷ್ಮಿ ರಾಜಯೋಗ ಕೊಡ್ತಾರೆ ಈ ನವರಾತ್ರಿ ಟೈಮ್ನಲ್ಲಿ. ಆ ಭಯವನ್ನು ನಿವಾರಣೆ ಮಾಡ್ತಕ್ಕಂಥವಳು ಶೈಲಪುತ್ರಿ. ಬಿಳಿ ಬಟ್ಟೆ ಮೊದಲನೇ ದಿನ ಬಿಳಿ ಅಂತಂದರೆ ಶುಭ್ರ ಅಂದರೆ ತಾಳ್ಮೆಗೆ, ಭಕ್ತಿಗೆ ಮತ್ತು ಪವಿತ್ರತೆಗೆ ಹೆಸರಾಗಿರ್ತಕ್ಕಂಥದ್ದು, ಶುಭದ ಸಂಕೇತವಾಗಿರ್ತಕ್ಕಂಥದ್ದು ಬಿಳಿ ಬಣ್ಣ ಅಂತ ಹೇಳ್ತೇವೆ. ನವರಾತ್ರಿ ಟೈಮ್ನಲ್ಲಿ ಸ್ವಲ್ಪ ನಂಗೆ ಟೈಮ್ ಚೆನ್ನಾಗಿಲ್ಲ ಸ್ವಾಮಿನ ಯಾವ ರಾಶಿಗಳು ಅಂತ ಅನ್ನೋದಾದರೆ ಮೀನ, ಕುಂಭ ಮತ್ತು ಮೇಷರಾಶಿಯವರಿಗೆ ಈ ನವರಾತ್ರಿ ಟೈಮ್ನಲ್ಲಿ ಸ್ವಲ್ಪ ಏರುಪೇರುಗಳಿರ್ತವೆ. ನೀವು ವಿಶೇಷವಾಗಿ ಆ ತಾಯಿಯನ್ನು ಆರಾಧನೆ ಮಾಡಿದ್ರೆ ವಿಶೇಷ ಫಲಗಳನ್ನು ಪಡಿತೀರಾ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಇವತ್ತಿನ ವಿಶೇಷವಾಗಿ ನವರಾತ್ರಿ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ನವರಾತ್ರಿ ಬಂದಿದೆ. ದುರ್ಗೆಯನ್ನು ಆರಾಧನೆ ಮಾಡುವಂತಹ ಸಮಯ ಇದು. ವಿಶೇಷವಾಗಿ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥದ್ದು ಮತ್ತು ಸಂತಾನ ಬೇಡಿದ ವರಗಳನ್ನು ಕೊಡ್ತಕ್ಕಂಥ ಮಹಾತಾಯಿ ದುರ್ಗಾದೇವಿ. ಈ 9 ದಿನಗಳ ಕಾಲ ನವರಾತ್ರಿಯ ಉತ್ಸವ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ದಸರಾ, ಮೈಸೂರಿನ ದಸರಾ ವಿಶ್ವವಿಖ್ಯಾತ, ಬರೀ ಕರ್ನಾಟಕಕ್ಕೆ ಅಲ್ಲ ವಿಶ್ವವಿಖ್ಯಾತ. ಚಾಮುಂಡೇಶ್ವರಿ ದೇವಿಯನ್ನು ಅಂಬಾರಿಯ ಮೇಲೆ ಮೆರವಣಿಗೆ ಮಾಡ್ತಕ್ಕಂಥದ್ದು, ಇವೆಲ್ಲ ಕಾರ್ಯಕ್ರಮವೂ ಕೂಡ ಇದೇ ದಸರಾದಲ್ಲಿ ಬರ್ತದೆ. ಹಾಗಿದ್ರೆ ದಸರಾದಲ್ಲಿ ಯಾವ ಯಾವ ದಿವಸ ಈ 9 ದಿನಗಳ ಕಾಲ 9 ಅವತಾರಗಳನ್ನು ತೆಗಿತಾಳೆ ಆ ಮಹಾತಾಯಿ ಆಗಿರ್ತಕ್ಕಂಥ ದುರ್ಗಾದೇವಿ. ಹಾಗಿದ್ರೆ ಮೊದಲನೇ ದಿವಸ ಯಾವ ಒಂದು ಅವತಾರವನ್ನು ಪಡಿತಾಳೆ ಅಂತ ತಿಳಿಯೋಣ ಬನ್ನಿ. ಹಾಗೆ ಯಾವ ರಾಶಿಯವರಿಗೆ ಈ ನವರಾತ್ರಿ ಟೈಮ್ನಲ್ಲಿ ಶುಭ ಮತ್ತು ಅಶುಭ ಇದೆ, ಶುಭ ಇದ್ದ ರಾಶಿಯವರು ಯಾವ ರೀತಿ ದುರ್ಗಾರಾಧನೆಯನ್ನು ಮಾಡಿ ಇನ್ನೂ ಹೆಚ್ಚಿನ ಫಲಗಳನ್ನು ತೆಗೆದುಕೊಬೋದು, ಹಾಗೆ ಅಶುಭ ಇರತಕ್ಕಂಥ ರಾಶಿಯವರು ಹೇಗೆ ಆ ತಾಯಿಯನ್ನು ಆರಾಧನೆ ಮಾಡಿದ್ರೆ ವಿಶೇಷವಾದ ಫಲಗಳನ್ನು ಪಡಿಬೋದು ಅಂತ ನೋಡೋಣ. ಏಕೆಂದರೆ ಇವೆಲ್ಲ ವರ್ಷಕ್ಕೆ ಒಮ್ಮೆ, ಅಂದರೆ ಇವೆಲ್ಲ ಸಂದರ್ಭಗಳು ಬಂದಾಗ ನಾವು ಉಪಯೋಗ ಮಾಡ್ಕೊಬೇಕು ಅಂತ ಹೇಳ್ತೇವೆ. ಈ ನವರಾತ್ರಿ ಟೈಮ್ನಲ್ಲಿ ಬೆಳಗ್ಗೆ ಎದ್ದು ಶುಭ್ರವಾಗಿ ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ ಆ ತಾಯಿಯನ್ನು ಸೋಮವಾರ ದಿವಸ 22ನೇ ತಾರೀಕು ಮೊದಲನೇ ನವರಾತ್ರಿಯ ಶೈಲಪುತ್ರಿ ಎಂಬ ಅವತಾರದಲ್ಲಿ ಅವರು ಬರ್ತಾರೆ. ಆ ಶೈಲಪುತ್ರಿಯ ಹೇಗೆ ಅವತಾರ ಆಯಿತು, ಅದರಿಂದ ಯಾವ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು, ಹೇಗೆ ಅಶುಭ ಇದೆ ಅಂತ ನೋಡೋಣ. ಮೊದಲು ಈ ತುಲಾ ರಾಶಿ ಮತ್ತು ಸಿಂಹರಾಶಿ, ಕನ್ಯಾ ರಾಶಿಯವರಿಗೆ ಚಂದ್ರ ಮತ್ತು ಅಂಗಾರಕ ಮತ್ತು ಶುಕ್ರನ ಅನುಗ್ರಹದಿಂದ ವಿಶೇಷವಾದ ಮಹಾಲಕ್ಷ್ಮಿ ರಾಜಯೋಗ ಇದೆ. ಯಾರಿಗೆ? ತುಲಾ, ಸಿಂಹ, ಕನ್ಯಾ ರಾಶಿಯವರಿಗೆ ವಿಶೇಷವಾದಂಥ ಮಹಾಲಕ್ಷ್ಮಿ ರಾಜಯೋಗ ಕೊಡ್ತಾರೆ ಈ ನವರಾತ್ರಿ ಟೈಮ್ನಲ್ಲಿ. ಹಾಗಿದ್ರೆ ನೀವು ಶೈಲಪುತ್ರಿಯ ಪೂಜೆಯನ್ನು ಹೇಗೆ ಮಾಡೋದು ಅಂತ ಹೇಳೋದಾದರೆ, ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ಅಂದರೆ ಪರ್ವತನ ಮಗಳು, ಪರ್ವತರಾಜನ ಮಗಳಾಗಿ ಜನಿಸಿರ್ತಕ್ಕಂಥ ಪಾರ್ವತಿ ದೇವಿಯನ್ನು ಶೈಲಪುತ್ರಿ ಅಂತ ಕರೀತೇವೆ. ಅವರು ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದು ಗೂಳಿಯ ಮೇಲೆ ಅವತಾರ ಮಾಡಿ, ಅಂದರೆ ಗೂಳಿಯ ಮೇಲೆ ವಾಹನದಲ್ಲಿ ಸಂಚಾರ ಮಾಡ್ತಾಳೆ ಅಂತ ಹೇಳಿದ್ದಾರೆ. ಯಾರು? ಶೈಲಪುತ್ರಿ ಅಂತ ಹೇಳಿ. ಆ ತಾಯಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಏನು ವಿಶೇಷ ಫಲಗಳು ಅಂತಂದರೆ, ಯಾರಿಗೆ ಧೈರ್ಯ ಇರೋದಿಲ್ಲ, ತುಂಬ ಧೈರ್ಯ ಇರಲ್ಲ, ನಾನು ಈ ಕೆಲಸ ಮಾಡ್ಬೋದಾ ಮಾಡೋಕ್ಕಾಗಲ್ವಾ ಅಂತ ತುಂಬ ಭಯದಲ್ಲಿರ್ತಾರೆ. ಆ ಭಯವನ್ನು ನಿವಾರಣೆ ಮಾಡ್ತಕ್ಕಂಥವಳು ಶೈಲಪುತ್ರಿ. ಧೈರ್ಯವನ್ನು ಕೊಡ್ತಾಳೆ, ತಾಳ್ಮೆಯನ್ನು ಕೊಡ್ತಾಳೆ. ಯಾರು ಈ ತಾಯಿಯನ್ನು ಅನನ್ಯವಾಗಿ ಪ್ರಾರ್ಥನೆ ಮಾಡಿ ತುಪ್ಪ, ಶುದ್ಧವಾದ ತುಪ್ಪ ಮತ್ತು ಸಕ್ಕರೆಗಳಿಂದ ಮಾಡಿರ್ತಕ್ಕಂಥ ಪಾಯಸವನ್ನು, ನೈವೇದ್ಯವನ್ನು ಮಾಡಿ ಯಾರು ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಈ ಶೈಲಪುತ್ರಿ ವಿಶೇಷವಾದ ಅನುಗ್ರಹವನ್ನು ಮಾಡ್ತಾಳೆ. ಏನು ಶೈಲಪುತ್ರಿ ಹೇಗೆ ಅವತಾರ ಆಯಿತು? ಹಿಂದೆ ದಕ್ಷ ಬ್ರಹ್ಮ ಪ್ರಜಾಪತಿ ಯಾಗವನ್ನು ಮಾಡ್ತಾನೆ, ಸಮಸ್ತ ದೇವತೆಗಳಿಗೂ ಕೂಡ ಆಹ್ವಾನ ಕೊಡ್ತಾನೆ. ಆದರೆ ಭಗವಂತ ಶಿವನಿಗೆ ಮಾತ್ರ ಅವರ ಆಹ್ವಾನವನ್ನು ಕೊಡೋದಿಲ್ಲ. ಆದರೂ ಕೂಡ ತನ್ನ ತಂದೆ ಮಾಡ್ತಕ್ಕಂಥ ಯಾಗಕ್ಕೆ ನಾನು ಹೋಗಬೇಕು ಅಂತ ಸತಿಯಾಗಿರ್ತಕ್ಕಂಥ ಪಾರ್ವತೀದೇವಿ ಶಂಕರರನ್ನು ಪ್ರಾರ್ಥನೆ ಮತ್ತು ಬಲವಂತವನ್ನು ಮಾಡ್ತಾರೆ. ಸತಿಯ ಬಲವಂತದಿಂದ ನೀನು ಹೋಗ್ಬಾಮ್ಮ ಅಂತ ಹೇಳಿ ಶಂಕರರು ಕಳಿಸ್ಕೊಡ್ತಾರೆ. ಅಲ್ಲಿಗೆ ಬಂದಾಗ ಅವರ ತಾಯಿ ಬಹಳ ವಾತ್ಸಲ್ಯದಿಂದ ಪ್ರೀತಿಯಿಂದ ನೋಡ್ತಾರೆ. ಶೈಲಪುತ್ರಿಯ ಇನ್ನೊಂದು ಹೆಸರು ಸತಿ ಅಂತ ಹೇಳ್ತೇವೆ. ಅಲ್ಲಿ ಸಮಸ್ತ ದೇವತೆಗಳು ಆಹ್ವಾನ ಇದ್ದರೂ ತನ್ನ ಗಂಡನಿಗೆ ಆಹ್ವಾನ ಇರೋದಿಲ್ಲ. ಆ ದಕ್ಷ ಬ್ರಹ್ಮ ಶಿವನಿಗೆ ಅವಮಾನಗಳನ್ನು ಮಾಡ್ತಾರೆ. ಅದನ್ನು ಸಹಿಸಿಕೊಳ್ಳಲಾಗದೆ ಯಾಗದಲ್ಲಿ, ಯಜ್ಞದಲ್ಲಿ ಅವರು ಬೂದಿಯಾಗ್ತಾರೆ. ಯಾರು? ಸತಿ ಅಂದರೆ ಪಾರ್ವತೀದೇವಿ. ಇದರಿಂದ ಕೋಪಗೊಂಡಂಥ ಶಿವನು ಆ ಯಾಗವನ್ನು ನಾಶ ಮಾಡ್ತಾನೆ. ಮುಂದಿನ ಜನ್ಮದಲ್ಲಿ ಇದೇ ಪರ್ವತರಾಜನ ಮಗಳಾಗಿ ಹುಟ್ಟಿ ತಪಸ್ಸನ್ನು ಮಾಡಿ ಶಿವನನ್ನು ಹೊಂತಾಳೆ. ಯಾರು? ಪಾರ್ವತೀದೇವಿ. ಅವರನ್ನು ಇನ್ನೊಂದು ಹೆಸರು ಸತಿ ಅಂತ ಕರೀತೇವೆ. ಇದು ಮೊದಲನೇ ಅವತಾರ. ಬಿಳಿ ಬಟ್ಟೆ ಮೊದಲನೇ ದಿನ. ಬಿಳಿ ಅಂತಂದರೆ ಶುಭ್ರ, ಅಂದರೆ ತಾಳ್ಮೆಗೆ, ಭಕ್ತಿಗೆ ಮತ್ತು ಪವಿತ್ರತೆಗೆ ಹೆಸರಾಗಿರ್ತಕ್ಕಂಥದ್ದು, ಶುಭದ ಸಂಕೇತವಾಗಿರ್ತಕ್ಕಂಥದ್ದು ಬಿಳಿ ಬಣ್ಣ ಅಂತ ಹೇಳ್ತೇವೆ. ಈ ಮೊದಲನೇ ದಿವಸ ಆ ಶೈಲಪುತ್ರಿಗೆ ಬಿಳಿಯ ಹೂವಿಗಳಿಂದ ಪ್ರಾರ್ಥನೆ, ಬಿಳಿ ಬಟ್ಟೆಗಳನ್ನು ಹಾಕ್ತಕ್ಕಂಥದ್ದು ಮಾಡಿ. ಹಾಗಿದ್ರೆ ಇನ್ನು ಅಶುಭವಾಗಿರ್ತ ಈ ನವರಾತ್ರಿ ಟೈಮ್ನಲ್ಲಿ ಸ್ವಲ್ಪ ನಂಗೆ ಟೈಮ್ ಚೆನ್ನಾಗಿಲ್ಲ ಸ್ವಾಮಿ, ಇನ್ನು ಯಾವ ರಾಶಿಗಳು ಅಂತ ಅನ್ನೋದಾದರೆ ಮೀನ, ಕುಂಭ ಮತ್ತು ಮೇಷರಾಶಿಯವರಿಗೆ ಈ ನವರಾತ್ರಿ ಟೈಮ್ನಲ್ಲಿ ಸ್ವಲ್ಪ ಏರುಪೇರುಗಳಿರ್ತವೆ. ನೀವು ವಿಶೇಷವಾಗಿ ಆ ತಾಯಿಯನ್ನು ಆರಾಧನೆ ಮಾಡಿದ್ರೆ ವಿಶೇಷ ಫಲಗಳನ್ನು ಪಡಿತೀರಾ. ತಾಯಿ ಆರಾಧನೆ ಮಾಡಲಿಕ್ಕೆ ಇದು ಸುಸಂದರ್ಭ. ಸಿದ್ಧಿಗಳನ್ನು ಮಾಡಲಿಕ್ಕೆ, ಸಿದ್ಧಿಯನ್ನು ಪಡಿಲಿಕ್ಕೆ ನಮ್ಮ ರಾಶಿಯವರಿಗೆ ಇದು ಅಶುಭ ಕಾಲಪ್ಪ ಅಂತಂದರೆ ಅದೆಲ್ಲ ಒಳ್ಳೆಯದಾಗಿ ಪರಿಣಾಮ, ಒಳ್ಳೆಯದಾಗಿ ಪರಿವರ್ತನೆ ಮಾಡಲಿಕ್ಕೆ ಇದು ಒಳ್ಳೆಯ ಸಂದರ್ಭ. ಹಾಗಿದ್ರೆ ಏನು ಮಾಡಬೇಕು? ಈ ತಾಯಿಯನ್ನು ಆರಾಧನೆ ಮಾಡಿ ಇನ್ನೂ ಹೆಚ್ಚಿನ ಫಲಾಫಲಗಳು ನಾವು ಪಡಿಬೇಕು ಅಂದರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ. ನಿಮಗೆ ಇನ್ನೂ ವಿಶೇಷವಾದಂಥ ಫಲಗಳನ್ನು ಹೇಳ್ತೇವೆ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.